ಎಲ್ಲಿಂದ ನೀರು ಹೋಯ್ತು ಅಲ್ಲಿಗ.
ಹೌದು ನೋಡಿ, ನೀರು ಹೋಗ್ಲಿಕ್ಕೆ ಜಾಗ ಇಲ್ಲದೆ ನೋಡಿ ಇಲ್ಲಿಂದಾಗಿ ಇದೊಂದು ಪೈಪ್, ಅದ್ರೊಳಗಿಂದಾಗಿ ಹೋಗ್ಬೇಕಿತ್ತು, ನೀರು ಹೋಗುದಿಲ್ಲ, ಮೇಲಿಂದಾಗಿ ಹೋಗುದು ಮಳೆಗೆ. ನಿನ್ನೆ ಭಯಂಕರ ಮಳೆ, ನಿಮ್ಮ ಆಚೆಲ್ಲ ಇತ್ತ ಮಳೆ? ಇಲ್ಲಿ ಒಂದು ನಮ್ಮದು ಇಲ್ಲಿ ಇದು ಉಂಟಲ್ಲ, ಇಲ್ಲಿ ನೋಡಿ ಇಲ್ಲಿ ಕಾಣ್ತಾ ಉಂಟು, ಅಲ್ಲಿಂದ ಮೇಲೆಯಿಂದಾಗಿ ನೀರು ಹೋಗಿ ನೀವು ನೋಡಿದ್ರಲ್ಲ ನಿನ್ನೆ. ಹಾಗೆ ಇವತ್ತು ಸ್ವಲ್ಪ ತಂಪುಂಟು. ಅದು ಹಾಗೆ ಈಗ ತುಂಬಾ ದಿನ ಆಯ್ತು ಇಲ್ಲಿ ಮಳೆ ಬರುದು. ಸಂಜೆ ಯಾವಾಗ್ಲೂ ಮಳೆ, ಗುಡುಗು, ಮಿಂಚು, ಹನಿ ಮಳೆ, ಬೊಳ್ಳ ಮಳೆ ಹಾಗೆಲ್ಲ ಬರ್ತಾ ಇರ್ತದೆ. ಈಗ ಎಂತದ ಗೊತ್ತಿಲ್ಲ, ಬೇಸಿಗೆ ಕಾಲ ಅಲ್ಲ, ಬೇಸಿಗೆ ಕಾಲದಲ್ಲಿ ಕೂಡ ಇಲ್ಲಿ ಒಂದು ಮಳೆ ಶುರುವಾಗಿದೆ. ಮೇಲೆ ಎಂತೆಲ್ಲ ನಡೀತದೆ ಗೊತ್ತಿಲ್ಲ. ಹಾಗೆ ನಿನ್ನೆ ಭಯಂಕರ ಇತ್ತು ಹಾಗೆ.
ಎಂತ ಮಳೆ ಗೊತ್ತುಂಟ?
ಹೌದು, ಹಾಗೆ ಎಲ್ಲ ವಿಷಯ. ಈಗ ಅವರಲ್ಲಿ ಅಮ್ಮ ಇದು ರೆಡಿ ಮಾಡ್ತಿದ್ದಾರೆ, ಅಂದ್ರೆ ಶೀಕಾಕಾಯಿ ಮತ್ತೆ ಇದು ನೋರೆಕಾಯನ್ನೆಲ್ಲ ತೊಳೆದು ಒಂದು ಸ್ವಲ್ಪ ಒಣಗಿಸುವ ಅಂತೇಳಿ. ಹಾಗೆ ಸಿಕ್ಕಿದ್ದನ್ನೆಲ್ಲ ಇದು ಅದರಲ್ಲಿ ಧೂಳೆಲ್ಲ ಇರ್ತದೆ, ನಿಮ್ಗೆ ತೋರಿಸ್ತೇನೆ ಅಲ್ಲಿ.
ಧೂಳುಂಟು. ಶೀಕಾಕಾಯಿದು ಈ ಉದ್ದ ಉದ್ದದ್ದು, ಇದು ನೋರೆಕಾಯಿ ಒಯ್ದು ಅದರಲ್ಲಿ ಮಣ್ಣು ಧೂಳುಂಟು, ಅದನ್ನು ತೊಳೆಯುವ ಅಂತ ತೊಳೆದು ಸ್ವಲ್ಪ ಒಣಗಿಸಿಡ್ಬೇಕು. ಆ ಧೂಳಿದ್ರೆ ಎಂತ ಮಾಡುದು ಅದನ್ನು? ನಿಮ್ಮ ಇದ್ರಲ್ಲಿ ಇದು ಸ್ವಲ್ಪ ಕಸ ಎಲ್ಲ.
ಇದು ನಮ್ಮ ಮನೆಯ ಬೆಕ್ಕು ಬರಲೇ ಇಲ್ಲ. ಕಾದು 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 ಡೈಲಿ ಕಾಯುದು, ಇವತ್ತು ಬರ್ಬೋದು, ನಾಳೆ ಬರ್ಬೋದು, ಎಂತ ಸೌಂಡು ಕೇಳುವಾಗ ಬಂತು ಬೆಕ್ಕು ಹಾಗೆಲ್ಲ ಅನ್ಕೊಳ್ಳೋದು. ಇದು ಬರಲೇ ಇಲ್ಲ, ಎಂತದೋ ಹಿಡ್ದಿದೆ, ಎಂತ ಹಿಡ್ದಿದೆ ಅಂತ ಗೊತ್ತಿಲ್ಲ. ಕೋಪ ಸಹ ಬರ್ತದೆ ಅದು ಬೆಕ್ಕನ್ನೆಲ್ಲ ಹಿಡಿಯುದು ನೋಡುವಾಗ. ಹೇಗೆ ಪಾಪ ಅದು ಚಂದ ಆಟಾಡಿಕೊಂಡೆಲ್ಲ ಇದ್ದ ಬೆಕ್ಕು.
ಅದು ಬಡ ಬಡ.
ಇಲ್ಲಿ ಅದಕ್ಕೆಲ್ಲ ಹೆದ್ರಿಕೆ ಆಗುದು ನೋಡಿ. ನೋಡುದು ನೋಡಿ ಒಂಥರ ಮಾಡಿಕೊಂಡು, ಅಂದ್ರೆ ಎಲ್ಲ ಅದು ನೋಡಿದೆ, ಹಾವನ್ನು ಹಿಡಿಯುವುದು ನೋಡಿದ್ದೆ, ಇದರ ಒಟ್ಟಿಗಿದ್ದ ಬೆಕ್ಕು ಅದು. ಹಾಗೆ ಅದಕ್ಕೆಲ್ಲ ಹೆದ್ರಿಕೆ ಆಗುದು ಎಂತ ಅದಿದ್ರೆ ನೋಡಿ, ಹೀಗೆಲ್ಲ ಮಾಡುವಾಗ ಹೆದ್ರಿಕೆನೇ ಆಗುದು.
ಮೆಲ್ಲ ಹೊಡೆಯುದು ಅಂತ ಅದು.
ಆಮೆಲ್ಲ ಹೊಡಿತದೆ ಎಲ್ಲದಕ್ಕೆ.
ಹಾಗೆ
ಈ ಬೆಕ್ಕು, ಇನ್ನೊಂದು ರಿಂಕು ಉಂಟಲ್ಲ, ಸ್ವಲ್ಪ ದೊಡ್ಡ ಬೆಕ್ಕು, ಅದೆಲ್ಲ ಹೆದರಿಕೆ ಆಗ್ತದೆ ಅದಕ್ಕೆಲ್ಲ ಬೆಕ್ಕುಗಳಿಗೆ ಹೊಡೆಯುವುದು. ನೋಡಿ, ಇಲ್ಲಿ ಅಂಬಟೆಯ ಗಿಡ ಉಂಟಲ್ಲ, ನಾವು ಯಾವುದು ತೋರಿಸ್ತೇವೆ. ಇಲ್ಲಿ ಈ ಒಂದು ಇದೊಂಥರ ಗುಡ್ಡೆ, ಇಲ್ಲೆಲ್ಲ ಸೊಪ್ಪು ಅದೆಲ್ಲ ಉಂಟು. ಅಲ್ಲಿ ನಮಗೆ ಸಹ ಹೋಗ್ಲಿಕ್ಕೆ ಆಗುದಿಲ್ಲ ಅಷ್ಟು, ಫುಲ್ ಗುಡ್ಡ. ಇಲ್ಲಿಂದ ಬೆಕ್ಕು ಇಲ್ಲೆಲ್ಲ ನಿಂತಿತ್ತು ಬೆಕ್ಕುಗಳೆಲ್ಲ. ಇಲ್ಲಿ ಒಳಗೆ ಹೋಗಿದೆ ಆಗಿರ್ಬೇಕು ಆ ಬೆಕ್ಕು. ಕೂಗುದು ಕೇಳಿ ಮತ್ತೆ ಇಲ್ವೇ ಇಲ್ಲ. ಮತ್ತೆ ತಕ್ಷಣ ಹುಡುಕಿದ್ದೇವೆ, ಅಲ್ಲಿ ಹೋಗಿ ಹುಡುಕ್ಲಿಲ್ಲ, ಇಲ್ಲೇ ನೋಡಿದ್ದೇವೆ, ಸಿಗ್ಲಿಲ್ಲ. ಅಪ್ಪ ಮತ್ತೆ ಆ ಸೈಡ್ ಹೋಗಿ ಅಲ್ಲೆಲ್ಲ ನೋಡಿದ್ದಾರೆ, ಇಲ್ವೇ ಇಲ್ಲ. ಎಂತ ಅಂತ ಗೊತ್ತಿಲ್ಲ, ಹಾವು ಆಗಿರ್ಬೋದು ಅಂತ ಅನಿಸ್ತದೆ ಹಿಡಿದದ್ದು. ಇಲ್ಲ, ಕೊಕ್ಕು ತಿಂದಾಯ್ತಾ? ಹಾ, ಕೊಕ್ಕು. ಹಾ, ಮತ್ತೆ ಇನ್ನು ಮತ್ತೆ ಮತ್ತೆ ತಿನ್ನುದು ಸ್ವಲ್ಪ ಕಮ್ಮಿ ಇದು.
ಆ ಕೆಲಸ ಉಂಟು.
ಈಗ ಕೋಲಿನಾಗೆ ನೋಡಿ ಇದು.
ತಿನ್ನೋದೇ ಇಲ್ಲ ಅದು.
ನೋಡಿ, ತಿನ್ನುದು ಕಡಿಮೆ, ಸ್ನ್ಯಾಕ್ಸ್ ಅದೆಲ್ಲ ನಾವು ಮಾಡಿದ್ದೆಲ್ಲ ಜಾಸ್ತಿ ತಿಂತದೆ. ನೋಡಿ, ಇದು ನಮ್ಮ ಮನೆಗೆ ಒಂದು ತಂದದ್ದು ನೋಡಿ ಈ ರೀತಿ. ಇದು ಎಂತ ಗೊತ್ತುಂಟಾ, ಇದು ಕೀ ಹೋಲ್ಡರ್ ಬರ್ತದಲ್ಲ ಅದು ಈ ರೀತಿ.
ಇದುಂಟು ಈ ರೀತಿ ಉಂಟು.
ಒಮ್ಮೆ ಕೊಡಿ ಅಂತ ಇಲ್ಲಿ ನಾನು ಕೊಡ್ತೇನೆ. ನೋಡಿ, ಈ ರೀತಿ ಉಂಟು ಕೀ ಹೋಲ್ಡರ್ ಇದು. ನಮ್ಮ ಮನೆಯಲ್ಲಿ ಕೀ ಉಂಟಲ್ಲ, ಮೊನ್ನೆ ಎಲ್ಲೆಲ್ಲಿ ಬಿಸಾಡೋಗಿ ಹುಡುಕಿದೆ ಹುಡುಕಿದೆ ಸಿಗ್ಲೇ ಇಲ್ಲ, ಮತ್ತೆ ಸಿಕ್ಕಿತ್ತು. ಅದಕ್ಕೆ ನಮ್ಮದೆಂತ ಗೊತ್ತುಂಟ, ಕೀ ಯಾವುದು ಕೂಡ ಎಲ್ಲಾದ್ರೂ ಇಟ್ಟು ಬಿಡುದು.
ಎಲ್ಲಿಯಾದ್ರೂ ಇಟ್ಟು ಬಿಡುದು,
ಅದಕ್ಕೆ ನಮಗೆ ಅದು ಸರಿಯಾಗಿ ಒಂದೇ ಕಡೆ ಸಿಗ್ಬೇಕು ಅಂತ ಹೇಳಿ ಈ ರೀತಿ ಒಂದು ತಂದದ್ದು. ಇದಕ್ಕೆ ಎಷ್ಟಂದ್ರೆ 140 125 ಅಷ್ಟು ಕೊಟ್ಟದ್ದು. ಈ ರೀತಿ ನೋಡಿ, ಎಷ್ಟು ಕೀ ಇಡ್ಬೋದು ಇದರಲ್ಲಿ?
ಇದರಲ್ಲಿ 7.
7 ಕೀ ಇಡ್ಬೋದು, 7 ಕೀ ಇಡ್ಬೋದು.
ಮತ್ತೆ ಇಲ್ಲಿ ತೂತುಂಟು ನೋಡಿ,
ಆನಿ ಹಾಕಿ ಆನಿ ಹಾಕಿ ಸಿಕ್ಕಿಸ್ಲಿಕ್ಕೆ
ಆಣಿ ಹಾಕಿ ಹೀಗೆ ಇಡ್ಬೋದು. ಇದು ಕೆಳಗಿಟ್ಟುಂಟ್ರೆ ಮಕ್ಕಳು ತೆಗಿತಾರೆ, ಅದಕ್ಕೆ ಮೇಲೆ ಇಡುದು.
ಮೇಲೆ ಇಡುದು.
ನಮಗೆ ಎಟಕಿದ್ದು ಸಾಕು.
ಚಿಕ್ಕ ಮಕ್ಕಳು ಬಂದ್ರೆ ಎಲ್ಲ ನಮಗೆ ಎಟಾಗುವಷ್ಟು ಮಾತ್ರ ಇಡುದು.
ಇಲ್ಲದ್ರೆ ಇಟ್ಟು ಮತ್ತೆ ಅದು ಬಿಸಾಡ್ತಾರೆ. ಅದಕ್ಕೆ
ಆಣಿ ಹಾಕ್ಲಿಕ್ಕೆ ಅದು ಇಂಥದ್ದು ಬೇರೆ ಬೇರೆ ಡಿಸೈನ್ ಅಲ್ಲಿ ಇರ್ತದೆ, ನಮಗೆ ಇದಾಗ್ಬೋದು ಅಂತೇಳಿ ತಂದೆವು.
ಮಾರ್ಕ್ ಹಾಕು, ಇಲ್ಲದ್ರೆ ಗೊತ್ತಾಗಿಲ್ಲ ಅಂತ ನಮಗೆ ಇಲ್ಲಿ ಅಂತ.
ನಾ ಇದನ್ನು ಸಿಕ್ಕಿಸ್ಲಿಕ್ಕೆ ಉಂಟು. ಹಾಗೆ ಇವತ್ತು ವ್ಲಾಗ್ ಸಾಕು. ನಾಳೆ ನಮಗೆ ಒಂದು ಕಡೆ ಸಂತೆಗೆ ಹೋಗ್ಲಿಕ್ಕೆ ಉಂಟು. ಒಂದೊಂದು ಫಸ್ಟ್ ಟೈಮ್ ಆ ಸಂತೆಗೆಲ್ಲ ನಾವು ಹೋಗೋದು, ಇಷ್ಟರವರೆಗೆ ಹೋಗ್ಲಿಲ್ಲ. ಅಲ್ಲಿ ಸ್ವಲ್ಪ ಕಡಿಮೆಗೆ ಸಿಗ್ತದೆ ಅಂತ ಒಂದು ಸುದ್ದಿ ಸಹ ಉಂಟು, ಸ್ವಲ್ಪ ಕಡಿಮೆ ಸಿಗ್ತದೆ ಅಂತೆ ಪುತ್ತೂರಿನಿಗಿಂತ. ಹಾಗೆ ಅಲ್ಲಿ ಒಮ್ಮೆ ಹೋಗಿ ನಿಮ್ಗೆ ಕೂಡ ತೋರಿಸುವ, ಅಲ್ಲಿ ಎಲ್ಲ ಹೇಗೆಲ್ಲ ರೇಟ್ ಇರ್ತದೆ ಅದನ್ನೆಲ್ಲ ತೋರಿಸ್ಬೇಕು. ಹಾಗೆ ನಿಮ್ಗೆ ಸಹ ಬೇಕಿದ್ರೆ ಹೋಗ್ಬೋದಲ್ಲ. ಹಾಗೆ ಮತ್ತೆ ನೋಡುವ ಹೇಗೆಲ್ಲ ರೇಟ್ ಎಲ್ಲ ಇರ್ತದೆ ಅಲ್ಲಿ. ಮತ್ತೆ ನಾಳೆ, ಇನ್ನು ನಾಳೆ ಅಲ್ಲಿ ಹೋಗಿ ಎಲ್ಲಿಗೆ ಹೋಗ್ತಿದ್ದೇವೆ ಅಂತೇಳಿ ನಾಳೆ ಇನ್ನು ಸಿಗುವ ಮಾತಾಡ್ಲಿಕ್ಕೆ. ಈ ಮರದಲ್ಲಿ ಮ್ಯಾಂಗೋ ನೋಡಿ ಅಂತೆ ಎಷ್ಟುಂಟು, ಕಾಟು ಮಾವಿನಕಾಯಿ ತುಂಬ ಉಂಟು, ರೋಡ್ ಸೈಡೇ ಇರೋದು.
ನೋಡಿ, ನಾವು ರೀಚ್ ಆಗಿದ್ದೇವೆ. ಊರಿನದ?
ಹೌದೌದು, ಕೆಂಬುಡೆ ರತ್ತಂಡೆ ಕಂಚೂರು.
ಲಾತಂಡೆ ಉದ್ದದುಂಡ?
ಉದ್ದದ ಮೀಟರ್ ಇದೆ.
ಮೀಟರ್.
ತರಕಾರಿ ಬೀಜ ನೋಡಿ.
ಮೀಟರ್ ಅಂದತ?
ಅನ್ನ
ಇದು ಮೀಟರ್ ಅಂದ್ರೆ ಉದ್ದದ ಅಲಸಂಡೆ ಬೀಜ ಅಂತೆ. ಇದು ಇಂದು ಆಯ್ತವೆ.
ಪತ್ಪೆದ ಪತ್ಪೆದ.
ಪತ್ಪೆ ಬುಡ್ಚಿ.
ಅಲ್ಲಿ ಕೆಂಬುಡವರ.
ಕೆಂಬುಡೆ ಬುಡ್ಚಿ.
ಬೊಕ್ಕ ಸಕ್ಕರೆ.
ಹಾ?
ಸಕ್ಕರೆ.
ತೆಕ್ಕರ್ಪೆ.
ಎಲ್ಲಿ ಸಕ್ಕರೆ ರೂಪಾಯಿ?
ಏತೆ ಗುಂಜಿಗೆ?
10 ರೂಪಾಯಿ.
ಹತ್ತ.
ನೋಡಿ, ಒಂದಕ್ಕೆ 10 ರೂಪಾಯಿ.
ಕುಂಬತ್ತದ?
ಅಟ್ಟಪ್ಪ.
ಹಾ?
ಕುಂಬಡಲ್ಲ, ಅವು ಧೂಳು ರಾಜು ನೀರು ಆಯ್ಪುನವ.
ಇಲ್ಲ ಇಲ್ಲ ಅಲ್ದವೇನ?
ಇಲ್ಲ.
ಮೀಟರ್ ಅಲಸಂಡೆ ಅಂದತ?
ಎಂತ ಊರ್ದು ಡೆಟ್ಟೊಂಡೆ ಏಟು ಲಾಭ ಎಂಕಲ ಊರ್ದು ಒಟ್ಟುಂಡೆ.
ಓಲು ಊರೋಲು?
ಉಬಾರು ಉಪ್ಪಿನಂಗಡಿ.
ಉಪ್ಪಿನಂಗಡಿ.
ಹಾಂ,
ಅವಾಯ್ತು. ತೆಕ್ಕರ್ಪೆ ಯಾವ?
ಯಾವ?
ಯಾವ ಈತಿ ಯಾವ?
ಪೀರ.
ದಾರ ಬೇರೆ ಒಂದಿಟ್ಟು 10 ರೂಪಾಯಿ ಒಂಜಿ.
ಒಂದೇ ಬರ್ತದೆ.
ಯಾವ ಯಾವ?
ಏಟಾಂಡು ಏಟಾಂಡು?
ಐ ಐ ಐನ ಅಂಡದೆ.
ಇಂಗೆ ಬಟಾಣಿ ಪಡ.
ಹೌದಾಯ್ತು.
ಬಟಾಣಿ.
ಬದನೆ ಬೊಡ್ಚಿ.
ಬದನೆ.
ಅದು ಬೇಡ ಬದನೆ.
ಅವು ತಿನ್ ತಿನ್ಪುಚ್ಚಿ ತಿನ್ ತಿನ್ನ ಅವಾಯ್ತು.
ದಾರು ಪಡ.
ಇಂದು ಇಂದು ಇಂಚ ದಾರ ಪಿರೇನಾ? ಪಟ್ಲ ಇದೆ ಅಜ್ಜ.
ಪಟ್ಲಕ ಇಜ್ಜಮ್ಮ.
ಇದಕ್ಕೆ ನಾವು 50 ರೂಪಾಯಿ ಕೊಡ್ತೇವೆ.
ಒಂದು ಇದು ಫಿನೈಲ್ ತಗೊಳ್ಳುವ.
ಇದೆಲ್ಲ ಮನೆಯಲ್ಲಿ ಆಗುದು.
ನಿಮ್ಮ ಮನೇಲಿ.
ನೋಡಿ, ನಾವು ಗ್ರೀನ್ ಕಲರ್ ತಗೊಳ್ತೇವೆ ಒಂದು ಫಿನೈಲ್. ಕೆಲವೊಂದು ನಮ್ಮ ವ್ಯೂವರ್ಸ್ನವರ ಶಾಪ್ ಆಗಿತ್ತು. ಹಾಗೆ ನಾವು ಇವತ್ತು ಬಂದದ್ದು ಕಡಬ ಸಂತೆಗೆ. ನಿಮಗೆ ಗೊತ್ತಿರ್ಬೋದು, ಕಡಬದಲ್ಲಿ ಸಂತೆ ಕೆಲವರಿಗೆ ಗೊತ್ತಿರ್ಬೋದು. ಕಡಬದಲ್ಲಿ ಸಂತೆ ಆದಿತ್ಯವಾರ, ಪ್ರತಿ ಆದಿತ್ಯವಾರ ಆಗ್ತದೆ. ಸೋಮವಾರ ಸಂತೆ ಪುತ್ತೂರಿನಲ್ಲಿ ಆಗ್ತದೆ. ಹಾಗೆ ನಾವು ಬಂದಿದ್ದೆವು, ನೋಡುವ ಹೇಗಿರ್ತದೆ ರೇಟ್ ಎಲ್ಲ. ಹಾಗೆ ಇಲ್ಲಿ ನೋಡಿ, ಕೋಳಿಯನ್ನೆಲ್ಲ ಮಾರಿಕೊಂಡು. ಹಾಗೆ ಇದೊಂದು ನೋಡ್ಲಿಕ್ಕೆ ಚಿಕ್ಕ ಒಂದು ಜಾತ್ರೆಯಾಗಿ ಕಾಣ್ತಿತ್ತು. ಅಂದ್ರೆ ಜಾತ್ರೆಯಲ್ಲಿ ಹೇಗೆ ನೋಡಿ ಸೇಲ್ ಸೇಲ್ ಮಾಡಿಕೊಂಡಿರ್ತಾರೆ, ಒಂದು ಡ್ರೆಸ್, ಚಪ್ಪಲ್ಸ್ ಹಾಗೆ ಇತ್ತು. ಜಾತ್ರೆ ಇತ್ತಂತೆ ಅಲ್ಲಿ. ಹಾಗೆ ಅಲ್ಲಿಂದಲೇ ಕೆಲವೊಂದು ಸ್ಟಾಲ್ಗಳೆಲ್ಲ ಬಂದಿತ್ತು ಅಂತ ಹೇಳ್ತಿದ್ರು. ಹಾಗೆ ಫ್ರೂಟ್ಸ್, ತರಕಾರಿಗಳು ಎಲ್ಲ ಕೂಡ ಇತ್ತು. ಹಾಗೆ ನಾವು ಕೂಡ ಕೆಲವೊಂದು ತರಕಾರಿಯನ್ನೆಲ್ಲ ತಗೊಂಡಿದ್ದೆವು. ಹಾಗೆ ಸೊಪ್ಪುಗಳು ಕೆಲವೊಂದು ಪುತ್ತೂರಲ್ಲಿರುವ ಹಾಗೆ ಸೊಪ್ಪುಗಳು ಎಲ್ಲ ಸೇಮ್ ಅದೇ ರೀತಿಯಲ್ಲಿ ರೇಟ್ ಎಲ್ಲ ಇತ್ತು. ಕೆಲವೊಂದು ಕಡಿಮೆ ಕಡಿಮೆ ರೇಟ್ ಇತ್ತು. ಇದು ನೋಡಿ, ಜಾತ್ರೆಯಲ್ಲೆಲ್ಲ ಇರ್ತದೆ ಹಲ್ವಾ, ಚರುಮುರಿ ಎಲ್ಲ ಬರ್ತದಲ್ಲ ಅದು. ಕಡಬದಲ್ಲಿ ರೋಡ್ನ ಸೈಡೇ ಸಂತೆ ಆಗಿರುವುದರಿಂದ ಎಲ್ಲ ರೋಡ್ ಸೈಡಲ್ಲಿ ನಡ್ಕೊಂಡೇ ಹೋಗ್ಬೇಕು ಉದ್ದಕ್ಕೆ. ಹಾಗೆ ಎರಡು ಸೈಡ್ ಕೂಡ ಸೇಲ್ಗಿರ್ತದೆ ರೋಡ್ ಸೈಡಲ್ಲಿ. ಈ ಸಲ ನಾವು ಹೋದ ದಿನ ಸ್ವಲ್ಪ ಜಾಸ್ತಿ ಅಂದ್ರೆ ಸೇಲಿಗೆ ಇಟ್ಟಿದ್ರು. ಹಾಗೆ ನೋಡಿ, ಮಣ್ಣಿನ ಪಾತ್ರೆಗಳು ನೋಡಿ, ಅದನ್ನು ಕೂಡ ಸೇಲಿಗೆ ಇಟ್ಟಿದ್ದಾರೆ ರೋಡ್ ಸೈಡಲ್ಲೇ. ಎಲ್ಲಾದ್ರೂ ಕಡಬದ ಸೈಡ್ ಹೋದ್ರೆ ನಿಮಗೆ ಮಣ್ಣಿನ ಪಾತ್ರೆ ಬೇಕಿದ್ರೆ ಅಥವಾ ಬೇರೆ ವಸ್ತುಗಳೆಲ್ಲ ಬೇಕಿದ್ರೆ ತಕೊಳ್ಬೋದು.
ನಾವು ಹೋಗ್ತಾ ಇದ್ದೇವೆ. ಎಷ್ಟು ಉದ್ದಕ್ಕೆ ಹೋದ್ರೂ ಅಲ್ಲಿ ಸಂತೆ ಇದು ಸ್ಟಾಲ್ಗಳು ತುಂಬ ಇತ್ತು. ಜನರು ಕೂಡ ಹಾಗೆ ಎಲ್ಲ ಸ್ಟಾಲ್ಗಳಲ್ಲಿ ಇರ್ತಿದ್ರು. ಹಾಗೆ ನಾವು ಹೋಗಿ ಹೋಗಿ ಮತ್ತೆ ಕೆಲವೊಂದು ವಸ್ತುಗಳನ್ನೆಲ್ಲ ನಮಗೆ ಬೇಕಾದದ್ದು ತರಕಾರಿ ಹಾಗೆ ಅದನ್ನೆಲ್ಲ ತಗೊಂಡೆವು. ಹಾಗೆ ಪುತ್ತೂರು ಸಂತೆಗಿಂತ ಇಲ್ಲಿಗೆ ಕಂಪೇರ್ ಮಾಡಿದರೆ ಇದಕ್ಕೆ ತರಕಾರಿಗಳಿಗೆ ಕೆಲವೊಂದು ಫ್ರೂಟ್ಸ್ಗಳಿಗೆಲ್ಲ ಕಡಿಮೆ ರೇಟ್ ಉಂಟು. ಹಾಗೆ ನಾವು ಫಸ್ಟ್ ಟೈಮ್ ಬಂದದ್ದು ಇಲ್ಲಿಗೆ ಈ ಸಂತೆಗೆ. ಹಾಗೆ ರೇಟ್ ಎಲ್ಲ ಹೇಗೆ ಉಂಟು ನೋಡುವ ಅಂತ ಹೇಳಿ ಬಂದದ್ದು. ನಮಗೆ ಸಂತೆಗೆ ಬಂದು ಖುಷಿ ಆಯಿತು. ಹಾಗೆ ನಿಮ್ಗೆ ಯಾರಿಗಾದ್ರೂ ಕಡಬ ಸೈಡ್ ಬರ್ಲಿಕ್ಕಿದ್ರೆ, ಆದಿತ್ಯವಾರ ಬರ್ಲಿಕ್ಕಿದ್ರೆ ನಿಮ್ಗೆ ಸಂತೆ ಕೂಡ ಒಮ್ಮೆ ಬಂದು ಹೋಗ್ಬೋದು. ಇವತ್ತು ಹಳ್ಳಿ ಮನೆಯ ಮಗಳಿಗೆ ರಜೆ. ಇವತ್ತು ಲೇಡಿ ಡಾನ್ ಮಾತಾಡ್ತಿರೋದು. ಬಿಸಿಲು ಅಂದ್ರೆ ಬಿಸಿಲು, ಎಂತ ಸೇಫ್ಟಿಗಿಲ್ಲ. ಅದಕ್ಕೆ ಹೀಗೆ ಚಿಕ್ಕದು ಕಡಿಮೆಗಿದ್ರೆ ಮಾತ್ರ ಪಾಟ್, ಚಿಕ್ಕ ಪಾಟ್,
ನಂಗೆ ನಿಲ್ಲಿಕ್ಕೆ ಆಗುದಿಲ್ಲ.
ಹಾಗೆ ಪಾಟ್ ಬೇಕು.
ಎಂತ ಮಾಡುದು?
ಹಾ, ಚಿಕ್ಕದು
ಬಿಸಿಲಿಗೆ ನಿಲ್ಲಿಕ್ಕೆ ಆಗುದಿಲ್ಲ ಅಂತ
ನೀವು ಆಚೆ ಹೋಗಿ. ಇದಕ್ಕೆ ಎಷ್ಟಿರ್ತದೆ?
100 ರೂಪಾಯಿ 4, 100 ರೂಪಾಯಿ 4.
ಹಾ, ಇದಾಗ್ಬೋದು. 100 ರೂಪಾಯಿಗೆ 4 ಅಂತೆ ನೋಡಿ. ಇದು ಬಿಸಿಲು ಅಂದ್ರೆ ಭಯಂಕರ ಬಿಸಿಲು. ಎಲ್ಲ ತಕೊಂಡಾಯ್ತು. ನಾವೊಂದು ಪಾಟ್ ತಕೊಂಡೆವು, 100 ರೂಪಾಯಿ, 100 ರೂಪಾಯಿಗೆ 4. ಹಾಗೆ ಈ ಕಡಬ ಸಂತೆ ಸುತ್ತಿಕೊಂಡು ಬಂದದ್ದು. ಇದು ರೋಡ್ ಸೈಡ್.
ಅದು ಬಿಸಿಲು ಮಾತ್ರ ಹೋಗ್ಲಿಕ್ಕೆ ಆಗುದಿಲ್ಲ.
ನಮ್ಮ ಸೈಡ್ ಆದ್ರೆ ಗ್ರೌಂಡ್ ಅಲ್ಲಿ ಇರುದು ಸಂತೆ ಎಲ್ಲ, ಇಲ್ಲಿ ಎಲ್ಲ ರೋಡ್ ಸೈಡ್. ನಾವು ಫಸ್ಟ್ ಬರುದು, ಹಾಗೆ ಒಮ್ಮೆ ಬರುವ ಅಂತ ಹೇಳಿ. ಕಮ್ಮಿಗೆ ಉಂಟಲ್ಲ,
ಇಲ್ಲಿ ಎಲ್ಲ ಕಮ್ಮಿ ಉಂಟು. ರೋಡ್ ಸೈಡ್ ಭಯಂಕರ ಬಿಸಿಲು.
ಭಯಂಕರ ಬಿಸಿಲ. ತೊಂಡೆಕಾಯಿಗೆ 60 ರೂಪಾಯ ಊರಿದ್ದು ತೊಂಡೆಕಾಯಿ ನೋಡಿ, 60.
ದಪ್ಪ ದಪ್ಪ ಬೇಡ, ಅದು ಕೆಂಪು ಇರ್ತದಲ್ಲ ಒಳಗೆ. ಈರುಳ್ಳಿ ಎಷ್ಟು?
3 ಕೆಜಿ 100, 1.5 50.
1.5ಗೆ 50 ಈರುಳ್ಳಿಗೆ.
1.5 ಕೆಜಿಗೆ 50,
ಟೊಮೆಟೊ 2 ಕೆಜಿ 50.
2 ಕೆಜಿಗೆ 50,
ನಿಂಬೆ ಎಷ್ಟು? ಕಾಲಿಗೆ ಅಲ್ಲ?
ನಿಂಬೆ ಕಾಲು ಕೆಜಿ 40.
ಕಾಲು ಕೆಜಿಗೆ 40,
ಒಂದು ಹೋಗಿದೆ.
ಕೇಳಿ
40 ರೂಪಾಯಿ ಕಟ್ಟಿಗೆ ಬಸಳೆ.
ಬೇಡ ಬೇಡ ಬೇಡ. ಬಸಳೆ ಇವರ ಮನೆಯಲ್ಲಿ ಬಸಳೆ ರಾಶಿ.
ಅದು ಒಂದು ಕಟ್ಟು ಇಲ್ಲಿ ಎತ್ತಕ್ಕಾಗಲ್ಲ.
ಬೆಳ್ಳುಳ್ಳಿಗೆ ಎಷ್ಟು? ಬೆಳ್ಳುಳ್ಳಿ
ಬೆಳ್ಳುಳ್ಳಿ ಇದು 50 ರೂಪಾಯಿ ಕಟ್ಟು.
50 ರೂಪಾಯಿ ಕಟ್ಟ,
ಎಷ್ಟುಂಟು ಅದರಲ್ಲಿ?
ಇದು 300 ಚಿಲ್ಲರೆ ಉಂಟು.
ನಂಗೆ ಬೆಳ್ಳುಳ್ಳಿ ಬೇಡ.
300 ಗ್ರಾಮ್.
ಬೇಡ.
ಬಟಾಟೆಗೆ
ಬಡೆ 1.5 ಕೆಜಿ 50.
1.5.
ಇದು ಬಿಸಿಲಿಗೆ ನಿಲ್ಲಿಕ್ಕೆ
ಬೇರೆ
ಎಷ್ಟು ಇದೆ?
ಆಗುದಿಲ್ಲ ಇಲ್ಲಿ ಅಷ್ಟೇ.
ಎಷ್ಟು ಎರಡಕ್ಕೆ?
ಎರಡಕ್ಕೆ 20 ರೂಪಾಯಿ ಓನ್ಲಿ.
ಹಾಂ
ಒಂದು ಹಾಗಾದ್ರೆ ಒಂದೇ ಕಟ್ಟು ಆತು.
ಒಂದೇ ಕತ್ತಲ್ಲ, ಅರ್ಧ ಕೆಜಿ 20 ರೂಪಾಯಿ ಕಟ್ಟಿಗೆ.
ಹಾಂ, ಕಟ್ಟಿಗೆ 30.
ಕಟ್ಟಲ್ಲಿ ಎಷ್ಟು ಬರ್ತದೆ ಅದರಲ್ಲಿ?
ನುಗ್ಗೆಕಾಯಿ ಕಟ್ಟಿಗೆ 30, ಕಟ್ಟಿಗೆ 30 ಅಂತೆ ನುಗ್ಗೆಕಾಯಿ.
ಕಟ್ಟಿಗೆ ಖಾಲಿ ಕಟ್ಟು ಐದು ಉಂಟಾ ಅಂತ ಬೇಕಾ? ಇಲ್ಲಿ ಸ್ವಲ್ಪ ಕಡಿಮೆ.
ಅರ್ಧ ಕೆಜಿ 30 ಬೆಂಡೆಕಾಯಿ.
ಯಾವ್ದು ತಿನ್ನುದಿಲ್ಲ ಅಂತ.
ಇದೆಂತ ಮಾಡ್ಲಿಕ್ಕೆ? ಪದಾರ್ಥ ಮಾಡ್ಲಿಕ್ಕ?
ಅಲ್ಲ, ಅದು ನಮ್ಮ ಅಲಸಂದೆ ಬೀನ್ಸಿನಾಗೆ ಪಲ್ಯ ಮಾಡೋದು.
ಹಾ, ಫುಲ್ ಇದು.
ಫುಲ್ಲಿ ಕಟ್ ಮಾಡೋದು.
ಹೆಸರೆಂತ?
ಅದು ಜವಳಿಕಾಯಿ, ಗೋರಿಕಾಯಿ ಅಂತಾರೆ.
ಜವಳಿಕಾಯ.
ಕೆಜಿಗೆ ಎಷ್ಟು?
ಕಾಲು ಕೆಜಿ 20.
ಕಾಲು ಕೆಜಿಗೆ 20 ಬೇಕು.
ನೋಡಿ, ಇವತ್ತು ಕಡಬ ಸಂತೆಗೆ ಬಂದದ್ದು ನಾವು. ರೋಡ್ ಸೈಡ್ ಎಲ್ಲ ಸಂತೆನೆ, ತುಂಬಾ ಚಂದ ಇತ್ತು. ಮತ್ತೆ ಬಿಸಿಲು ಅಂದ್ರೆ ನಿಲ್ಲಿಕ್ಕೆ ಆಗುದಿಲ್ಲ. ಪುತ್ತೂರು ಸಂತೆ ಉಂಟಲ್ಲ, ಪುತ್ತೂರು ಸಂತೆಗಿಂತ ಇಲ್ಲಿ ಸ್ವಲ್ಪ ಕಡಿಮೆ ರೇಟ್ ಅಂತ ಅನಿಸ್ತದೆ ನನಗೆ. ಒಂದು ಪಾತ್ರೆ ಕೂಡ ತಗೊಂಡಿದ್ದೆ ನೋಡಿ, 150 ಈ ಪಾತ್ರೆಗೆ. 4 ಚಟ್ಟಿಗೆ 100 ರೂಪಾಯಿ. 4 ಚಟ್ಟಿ ಬೇಕಂತ ಹೇಳಿ ತಕೊಂಡು ಬರ್ಕೇಳಿದೆ.
ಅದುಂಟಲ್ಲ, ಮೊನ್ನೆ ಜಾತ್ರೆ ಆಯ್ತು, ನಿನ್ನೆ ಮೊನ್ನೆ ಏನು ಅದು ಅವರೇ ಅಷ್ಟು ಸಂತೆ ಇರುದಿಲ್ಲ ಅಂತೆ, ಅವರೇ ಇರುದಂತೆ, ಕೆಲವರು ತೆಗಿಬೇಕಷ್ಟೇ.
ಹಾ, ಅವರೇ ಇದ್ದದ್ದಾ? ಹಾ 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 ನೋಡಿ, ಸ್ವಲ್ಪ ತರಕಾರಿ ತಗೊಂಡದ್ದು. ನುಗ್ಗೆಕಾಯಿ ಎಲ್ಲ 30 ರೂಪಾಯಿ ಒಂದು ಕಟ್ಟೆಗೆ. ಅಲ್ಲಿ ಆದ್ರೆ ಸ್ವಲ್ಪ ಜಾಸ್ತಿ ರೇಟ್ ಮೊನ್ನೆ ಹೇಳಿದ್ರು.
ತುಂಬಾ ಉಂಟು. ಅದ್ರಲ್ಲಿ ಒಂದು 10 ಇತ್ತು ಅಲ್ಲ,
ಅದರಲ್ಲಿ 10 ಎಷ್ಟೋ ಇತ್ತು, ಅದನ್ನು ತಗೊಳ್ಳಿಲ್ಲ ನಾವು. ಪಾತ್ರೆ ಮಾತ್ರ ಒಂದು ತಗೊಂಡದ್ದು.
ಮತ್ತೆ ಇದುಂಟಲ್ಲ ಎಂತ
ಚಂದ ಉಂಟಲ್ಲ.
ಅದವ್ರು ಹೇಳಿದ್ರು ಗ್ಯಾಸ್ ಅಲ್ಲಿ ಇಟ್ರೆ ಒಂದೇ ವರ್ಷ ಅಂತೇಳಿ ಮಣ್ಣಿನ ಮಡಿಕೆ
ಇದು ನಾವು ಗ್ಯಾಸಲ್ಲಿ ಅಡುಗೆ ಮಾಡ್ತೇವಲ್ಲ, ಒಂದೇ ವರ್ಷ, ಮತ್ತೆಲ್ಲ ಇಲ್ಲಿ ಕಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಲೈನ್ ಬೀಳ್ತದೆ.
ಅಲ್ಲ, ಲೈನ್ ಬೀಳ್ತದಂತೆ. ಅದು ನಂದು ಹಾಗೆ ಅಲ್ಲ, ಅದು ಒಂದು ವರ್ಷ ಆಯ್ತು.
ಇದು ನಾನು ದೊಡ್ಡ ಮಗಳು ತಗೊಂಡದ್ದು.
ಅವರು ಮತ್ತೆ ಜಾತ್ರೆ ಅಲ್ಲ, ಜಾತ್ರೆ ಇದ್ದದಲ್ಲ, ಅಷ್ಟು ಇರುದಿಲ್ಲ ಸಂತೆ.
ಹೌದೌದು. ಅಲ್ಲ, ಪುತ್ತೂರಿನವರು ಒಬ್ರು ಸಹ ಇಲ್ಲ ಯಾಕೆ ಅಂತ ನಾನು ಹೇಳುದು.
ಅದು ಬೇರೆ ಬೇರೆ ಕಡೆ ಹೋಗುವವರನ್ನು.
ನಾನು ಎನಿಸಿದೆ ಗೊತ್ತುಂಟಾ, ಅವರೇ ಇಲ್ಲಿ ಕೂಡ ಇರುದಂತ. ಇದು ನೋಡುವಾಗ ನಾನು ಹಾಗೆ ಅನ್ಕೊಂಡದ್ದು, ಅವರೇ ಇಲ್ಲಿ.
ನಾನು ಹಾಗೆ ಅನ್ಕೊಂಡದ್ದು, ಬೇರೆ ಬೇರೆ ದಿನ ಅಲ್ಲ, ನಾಳೆ ಮತ್ತೊಂದು ಕಡೆ ಬೇರೆ.
ಇಲ್ಲಿ ಜನನೇ ಬೇರೆ, ಆದ್ರೂ ಕೂಡ ನಮ್ಮ ಸಬ್ಸ್ಕ್ರೈಬರ್ ಅವರು ಸ್ವಲ್ಪ ಎಲ್ಲ ತಕೊಂಡು ಬಂದದ್ದು ನಾವು.
ಯಾರು ಹೇಳಿದ್ರಾ ಸಬ್ಸ್ಕ್ರೈಬರ್ ಅಂತ?
ಎಲ್ಲ ತಕೊಂಡು ನಾವು ತರ್ಲಿಕ್ಕೆ ಹೌದು ಹೇಳಿದ್ರು ಅವರು.